ಕುಂಬಾರಹಳ್ಳದವರು ಸಿರುಗುರವರಿಗೆ ಆರು ಪ್ರಶ್ನೆಗಳನ್ನು ಮಾಡಿದ್ರು. ಅದರ ಪೈಕಿ ಕುಂಬಾರಹಳ್ಳದವರು ಮಾಡಿರ್ತಕ್ಕಂಥ ಆರು ಪ್ರಶ್ನೆಗಳಿಗೆ ಹಾಲಶಿರಗೂರು ಮೇಳಿನವರು ನಾಲ್ಕು ಪ್ರಶ್ನೆಗ ನೇರವಾಗಿ ಉತ್ತರಗಳನ್ನು ಕೊಟ್ಟಾರ. ಇನ್ನ ಹಾಲಶಿರಗೂರವರು ಹಾಕಿರ್ತಕ್ಕಂಥ ಆರು ಪ್ರಶ್ನೆದ ಪೈಕಿ ಕುಂಬಾರಹಳ್ಳದವರಿಗೆ ಯಾವ ಉತ್ತರನೂ ಸಿಕ್ಕಿಲ್ಲ.
ಆ ಕುಂಬಾರಹಳ್ಳ ಮೇಳದವರು ಹಾಕಿರ್ತಕ್ಕಂಥ ಆರ ಪ್ರಶ್ನೆದೊಳಗ ನಮಗ ನಾಲ್ಕು ಪ್ರಶ್ನೆ ಉತ್ತರ ಸಿಕ್ಕವು. ಮೊದಲನೇ ಪ್ರಶ್ನೆ ಏನ್ ಹಾಕ್ಯಾರಪ್ಪ ಅಂತಂದ್ರ, ಪದಮಣ್ಣ ಹಿಂದೆ ಕುರುಬ ಜನಾಂಗದ ಏನು ಏನಿತ್ತು ಎಂಬುದು ಈ ಯಾವ ಮತ ಪುರಾಣಗಳಲ್ಲಿ ದಾಖಲಾಗುವುದಿಲ್ಲ. ಇದು ಅವ್ರು ಹಾಕಿರ್ತಕ್ಕಂಥ ಮೊದಲನೇ ಪ್ರಶ್ನೆ. ಇದು ಆ ಬುಕ್ಕ ಯಾವ್ದಪ್ಪ ಅಂತಂದ್ರ ಹಾಲು ಮತ ಸಮಾಜದ ಇತಿಹಾಸ ಭಾಗ ಎರಡು, ಕುಂಬಹಳ್ಳಿ ಮುನಿರಾಜ ಬರೆದಿರ್ತಕ್ಕಂಥ ಬುಕ್ಕ, ಪುಟ ಸಂಖ್ಯೆ ಇಪ್ಪತ್ತೈದು. ಪದಮಣ್ಣ ಹಿಂದೆ ಕುರುಬ ಜನಾಂಗದ ಏನು ಅಂದ್ರೆ ಕತೆ ಏನಿತ್ತು ಎಂಬುದು ಈ ಹಾಲು ಮತ ಪುರಾಣಗಳಲ್ಲಿ ದಾಖಲಾಗುವುದಿಲ್ಲ. ಇದು ಅವರು ಕೇಳ್ತಕ್ಕಂಥ ಒಂದೇ ಪ್ರಶ್ನೆ ಉತ್ತರ ಕುಲ್ಲ. ಇನ್ನ ಎರಡನೇ ಸವಾಲ ನಮಗ್ ಸಿಕ್ಕಿಲ್ಲ. ಮೂರನೇ ಸವಾಲದ ಉತ್ತರ. ಮೂರನೇ ಸವಾಲ ಏನ್ ಕೇಳ್ಯಾರಪ್ಪ ಅಂತಂದ್ರ, ವ್ಯಾಘ್ರ ರಾಜ ಯಾವರನರು ಯಾವುದೆಯ ಉತ್ತರಕ್ಕೆ ಆಗಿ ಹೋಗಿದ್ದಾರೆ ಅಂತಕ್ಕಂಥದ್ದು. ಇದು ಹಾಲು ಮತ ದರ್ಶನ ಅಂತಕ್ಕಂಥ ಶಂಭಾ ಜೋಶಿ ಅವರು ಬರೆದಿರ್ತಕ್ಕಂಥ ಬುಕ್ಕ. ವ್ಯಾಘ್ರ ರಾಜ ಆಮನರು ನರ್ಮದೆಯ ಉತ್ತರಕ್ಕೆ ಆಗಿ ಹೋಗಿದ್ದಾರೆ. ಇದು ಅವರ ಕೇಳಿರ್ತಕ್ಕಂಥ ಮೂರನೇ ಪ್ರಶ್ನೆದ ಉತ್ತರ ಕುಲ್ಲ. ಇನ್ನು ಅವ್ರು ಕೇಳಿರ್ತಕ್ಕಂಥ ನಾಲ್ಕನೇ ಸವಾಲಕ್ಕೆ ಉತ್ತರ ಸಿಕ್ಕಿಲ್ಲ. ಐದನೇ ಸವಾಲಕ್ಕೆ ಉತ್ತರ ಸಿಕ್ಕತ್ತಿ. ಕಂಬಳಿ ಅದರ ಮೇಲೆ ಏಣುಗೆಯನ್ನಿಟ್ಟು ಕೈ ಹಚ್ಚಿ ಅದನ್ನು ಉರುಳಿಸುತ್ತಾರೆ. ಇದು ಹಾಲು ಮತ ವ್ಯಾಸಂಗ ಭಾಗ ಮೂರು, ಎಫ್ ಟಿ ಹಳ್ಳಿಕೇರಿ ಅವರು ಬರೆದಿರ್ತಕ್ಕಂಥ ಬುಕ್ಕ, ಪುಟ ಸಂಖ್ಯೆ ಎಂಬತ್ತ ಏಳು.
ಕಂಬಳಿ ಗದ್ದಿಗೆ ಮೇಲೆ ಏನಿಟ್ಟು ಅಂತ ಬಿಂದಿಗೆಯನ್ನಿಟ್ಟು ಕೈ ಹಚ್ಚಿ ಅದನ್ನು ಉರುಳಿಸುತ್ತಾರೆ. ಇದು ಅವ್ರು ಕೇಳ್ತಕ್ಕಂಥ ಐದನೇ ಪ್ರಶ್ನೆ ಉತ್ತರ ಕುಲ್ಲ. ಇನ್ನು ಆರನೇ ಪ್ರಶ್ನೆ, ಸಾಸಿವೆ ಕಾಳು ಯಾವ ಪತಿ ಮತ್ತು ಉದುರ ಕಾಳು ಯಾವ ಪತಿಗಳು ಭವ್ಯತೆಗೆ ಸಾಕ್ಷಿ ಯಾವೆ? ಅವು ಆಕ್ಚುಲಿ ಅದು ಸಾಕ್ಷಿ ಆಗಿವೆ ಆಗ್ಬೇಕು, ಸಾಕ್ಷಿ ಯಾವೆ ಅಂತ ಹೇಳಿ ಬರ್ದಾರ. ಇದು ಹಾಲು ಮತ ಸಾಮ್ರಾಟ ಬುಕ್ಕರಾಯ ಒಡೆಯರು ಮತ್ತು ವೀರ ಕಂಪಣ್ಣ ಗಂಗಾಂಬಿಕೆ ಅಂತಕ್ಕಂಥ ಬುಕ್ಕ. ಅವರು ಕೇಳಿರ್ತಕ್ಕಂಥ ಆರನೇ ಪ್ರಶ್ನೆದ ಉತ್ತರ ಪುಟ ಸಂಖ್ಯೆ ಹದಿನೆಂಟು. ಸಾಸಿವೆ ಕಾಲ ಯಾವ ಪತಿ ಅಂದ್ರೆ ಗಣಪತಿ ಮತ್ತು ಕಡಲೆಕಾಲ ಕಡಲೆಕಾಳು ಗಣಪತಿಗಳು ಭವ್ಯತೆಗೆ ಸಾಕ್ಷಿಯಾಗಿವೆ. ಇವು ಅವರು ಕೇಳಿರ್ತಕ್ಕಂಥ ಆರು ಪ್ರಶ್ನೆದೊಳಗ ನಾಲ್ಕು ಪ್ರಶ್ನೆಗೆ ಲೇಖಬದ್ಧವಾಗಿ ಅಕ್ಷರ ಟು ಅಕ್ಷರಕ್ಕ ನಾವು ಉತ್ತರವನ್ನ ಕೊಟ್ಟಿದ್ದೀವಿ.
ಹಲೋ, ಹಾ, ಈಗ ನಾಲ್ಕು ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟಿರಿ. ಇನ್ ಎರಡ ನಿಮ್ಮ ಪ್ರಶ್ನೆ ಉಳ್ದಾವ್ರಿ. ಅವು ಯಾವ್ದಾದ್ರ ಉಳ್ದಾವ್ರ ಅವೆರಡು ಬುಕ್ ಕೊಡ್ರಿ. ಇವು ನಾಲ್ಕರ ಕರೆಕ್ಟ್ ಅದಾವಲ್ಲ ನಿಮ್ಮ ಲೆಕ್ಕಕ್ಕೆ? ಹಾ, ಉತ್ತರ ಕರೆಕ್ಟ್ ಅಂದ್ರೆ ಅವು ಮ- ಮ- ಸ- ಹಾ, ಮಾರ್ಕೆ ಅವು ಏನಾಗ್ಯಾವ್ರಿ ಸ್ವಲ್ಪ ಬರೆಯುತ್ತಾಗ ಹೆಚ್ಚು ಕಡಿಮೆ ಆಗೇ ಇರ್ತಾವ.
ಕೊಂಡರಾಯ. ಚಂಡ್ ಚೆಂಡಿನ
ಚೆಂಡಿನ ಏನದ
ಚೆಂಡಿನ ಏನದ ಮೂಲಕ ಎಷ್ಟು ಸ್ಥಳ ತನ್ನ ಸ್ಥಾನದ ವಿಸ್ತಾರತೆಯನ್ನು ತಿಳಿಸುತ್ತಾನೆ. ಚೆಂಡಿನ ಆಟದ.
ಹಲೋ, ಇಲ್ಲಿ ನೀವು ಹೇಳಿದ ಪ್ರಕಾರ full point to full point ಇರ್ಬೇಕಂತ ಹೇಳಿದ್ರಿ. ಇಲ್ಲಿ ಹಿಂದೆ ಫುಲ್ ಪಾಯಿಂಟ್ ಇಲ್ಲ. ಇಲ್ಲಿ ನೋಡ್ರಿ ಬೇಕಾರೆ, ಇಲ್ರಿ ಫುಲ್ ಪಾಯಿಂಟ್ ಐತೇನ್ರಿ? ಹಿಂದೆ ಪದ್ಯ ಐತಿ, ಇಲ್ಲಿಂದ ವಿಷಯನ ಚಾಲೂ ಆಗಿತ್ತು, ಫುಲ್ ಪಾಯಿಂಟ್ ಇಲ್ಲ. ಚೆಂಡಿನ ಏನದ ಮೂಲಕ ಎಷ್ಟು ಸ್ಥಳದ ಸ್ಥಳದ ಸ್ಥಳದಲ್ಲಿ ಐತಿಲ್ಲ ತನ್ನ ಸ್ಥಾನದ ವಿಸ್ತಾರತೆಯನ್ನು ತಿಳಿಸಿರುತ್ತ ತಿಳಿಸುತ್ತಾನೆ.
ಅವ್ರು ಕೇಳಿದಿರ್ಲಿ, ಆದ್ರ ವಿಷಯ ಮಾತ್ರ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇಲ್ಲಿ ಬರೀತಕ್ಕಂಥ ವಿಷಯ ಫರಕ್ ಆಗ್ಯದ.
ಅದಕ್ಕ ನಾವು ಕೇಳಿರುವಂತ ಆರು ಪ್ರಶ್ನೆಗಳ ಉತ್ತರಗಳು ಹೀಗಿರುತ್ತವೆ.
ಮುಂದಿನ ಹೇಳ ಮತ್ತೆ ಒಂದನೇ ಪ್ರಶ್ನೆ ಚೀಟಿ ಕೊಡಲಿ.
ನಾವು ಕೇಳಿರ್ತಕ್ಕಂಥ ಆರು ಪ್ರಶ್ನೆದೊಳಗ ಮೊದಲನೇ ಪ್ರಶ್ನೆದ
ವಸ್ತುವಿನ ಹೆಸರು.
ವಸ್ತುವಿನ ಹೆಸರಿಟ್ಟು ಕೇಳಂತದ ಪ್ರಶ್ನೆಗಳ ಉತ್ತರ, ನೀರು ತುಂಬಿಕೊಂಡು ಹೋಗುವಷ್ಟರಲ್ಲಿ ಏನವು ಏನಿಂದ ಜಾರಿತು? ನೀರು ತುಂಬಿಕೊಂಡು ಹೋಗುವಷ್ಟರಲ್ಲಿ ಕೊಡವು ಕೈಯಿಂದ ಜಾರಿತು. ಮಾರ್ಕ್ ಮಾಡಿ ನೋಡು. Full point full.
ಎರಡನೇ ಪ್ರಶ್ನೆ.
ಎರಡನೇ ಪ್ರಶ್ನೆ, ನೀರು ಏನಿದ್ದಷ್ಟು ಏನು ಬರುತ್ತಲೇ ಇತ್ತು? ಇದು ಎರಡನೇ ಪ್ರಶ್ನೆ. ನೀರು ಕುಡಿದಷ್ಟು ಜಲ ಬರುತ್ತಲೇ ಇತ್ತು. ಪುರಾಣ ನೋಡತ್ತಲ್ಲ. ಹಾಲು ಮತ್ತಸ್ಥರ ಅದ್ಭುತ ಪವಾಡಗಳು. ಎರಡನೇ ಪ್ರಶ್ನೆ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಮನೆಯನ್ನು ಏನು ಏನಗಳಿಂದ ಶೃಂಗರಿಸಿದರು? ನೋಡ್ಕೊಂಡು ನೋಡಿ. ಆ ಸುಕ್ಷೇತ್ರ ಸಿರುಗುಪ್ಪಿ ಹಾಲು ಮತದ ಸಿರುಗುಪ್ಪಿಯ ಸಿರಿ ಅಂತಕ್ಕಂಥ ಪುಸ್ತಕ.
ಮನೆಯನ್ನು
ಮನೆಯನ್ನು ಏನು ಏನುಗಳಿಂದ ಅಂತಂದ್ರೆ ಮನೆಯನ್ನು ಬಣ್ಣ ಬಣ್ಣಗಳಿಂದ ಶೃಂಗರಿಸಿದರು. ಲಾಸ್ಟ್ ಲೈನ್ ದಾಗ.
ಬನಾಚಾರ್ಯ ಮನೆಗೆ
ಮೂರನೇ ಪ್ರಶ್ನೆ ಉತ್ತರ ಮುಗಿತು. ನಾಲ್ಕನೇದು,
ವ್ಯಕ್ತಿ ಹೆಸರಿಟ್ಟು.
ಯಮ ಯಾರ ಇವನನ್ನು ಕೈ ಏನು ತಿರುವಿದನು? ಯಮ ಇಂದ್ರ ಇವರನ್ನು ಕೈ ಕಾಲು ತಿರುವಿದನು. ಇದು ಹಾಲು ಮತದಲ್ಲಿ ಕುರಿ ಕಾಯ್ದ ಮೂಲ ಕುರುಬರು.
ಐದನೇ ಪ್ರಶ್ನೆ.
ಐದನೇ ಪ್ರಶ್ನೆ,
ಬಸಪ್ಪ.
ಬಸಪ್ಪ ಏನರ ಸಂಗಡ ಬಳಕೆ ಭೋಜನವ ಹವ್ಯ ಕವ್ಯ ಕಾರ್ಯದಲ್ಲಿ ಕೂಡಿಕೊಂಡು ನಡೆಯಲಿಕ್ಕೆ ನಮ್ಮೆಲ್ಲರ ಕಬೂಲಿ ಕಬೂಲ ಮಾಡಿ ಸಮ್ಮತಿ ಏನ ಬರಕೊಟ್ಟಿರುತ್ತಾನೆ. ಬಸಪ್ಪ ಇವರ ಸಂಗಡ ಬಳಕೆ ಭೋಜನವ ಹವ್ಯ ಕವ್ಯ ಕಾರ್ಯದಲ್ಲಿ ಕೂಡಿಕೊಂಡು ನಡೆಯಲಿಕ್ಕೆ ನಮ್ಮೆಲ್ಲರ ಕಬೂಲು ಮಾಡಿ ಸಮ್ಮತಿ ಪತ್ರ ಬರಕೊಟ್ಟಿರುತ್ತವೆ. ಇದು ಹಾಲು ಮತ ದಾಖಲು ಸಾಹಿತ್ಯ. ಇನ್ನ ಆರನೇ ಪ್ರಶ್ನೆ, ಶಿವನು ಏನು ಪತಿಯಷ್ಟೇ, ಆದರೆ ಯಾವ ಪಶು ಕುರಿಯೋ ದನವೋ ಪುರಾತನ ಶಿವನ ಸುತ್ತಮುತ್ತ ಕುರಿ ಟಗರುಗಳೇ ಇದ್ದದ್ದು ಪ್ರಾಚೀನ ಏನ ಸಭ್ಯತೆಯಿಂದ ತಿಳಿದು ಬಂದಿದೆ. ಇದು ಹಾಲು ಮತ ಧರ್ಮ ಗ್ರಂಥ, ಹಾಲು ಮತದ ಭಾಸ್ಕರ ಶ್ರೀ ಚಂದ್ರಕಾಂತ ಬಿದ್ದಿರ್ಗೆ ಅವರು ಬರೆದಿರ್ತಕ್ಕಂಥ ಬುಕ್ಕ. ಇಲ್ಲಿ ಶಿವನು ಶಿವನು ಪಶುಪತಿ ಅಷ್ಟೇ, ಆದರೆ ಯಾವ ಪಶು ಕುರಿಯೋ ದನವೋ ಪುರಾತನ ಶಿವನ ಸುತ್ತಮುತ್ತ ಕುರಿ ಟಗರಗಳೇ ಇದ್ದದ್ದು ಪ್ರಾಚೀನ ಗ್ರೀಕ್ ಸಭ್ಯತೆಯಿಂದ ತಿಳಿದು ಬಂದಿದೆ. ಫುಲ್ ಪಾಯಿಂಟ್ ತಕ. ಇವು ನಾವು ಹಾಕಿರ್ತಕ್ಕಂಥ ಆರು ಪ್ರಶ್ನೆಗಳ ಬುಕ್ಗಳ್ರಿ, ನೀವು ಚೆಕ್ ಮಾಡ್ಬೋದು.
ಶಿರಗೂರು ಮೇಳಿನವರು ಕುಂಬಾರಹಳ್ಳ ಮೇಳಿನವರಿಗೆ ಆರು ಪ್ರಶ್ನೆಗಳನ್ನು ಮಾಡಿದ್ರು. ಕುಂಬಾರಹಳ್ಳದವರು ಸಿರುಗುರವರಿಗೆ ಆರು ಪ್ರಶ್ನೆಗಳನ್ನು ಮಾಡಿದ್ರು. ಅದರ ಪೈಕಿ ಕುಂಬಾರಹಳ್ಳದವರು ಮಾಡಿರ್ತಕ್ಕಂಥ ಆರು ಪ್ರಶ್ನೆಗಳಿಗೆ ಹಾಲು ಸಿರುಗುರು ಮೇಳಿನವರು ನಾಲ್ಕು ಪ್ರಶ್ನೆಕ ನೇರವಾಗಿ ಉತ್ತರಗಳನ್ನು ಕೊಟ್ಟಾರ. ಇನ್ನ ಹಾಲು ಸಿರುಗುರವರು ಹಾಕಿರ್ತಕ್ಕಂಥ ಆರು ಪ್ರಶ್ನೆದ ಪೈಕಿ ಕುಂಬಾರಹಳ್ಳದವರಿಗೆ ಯಾವ ಉತ್ತರನೂ ಸಿಕ್ಕಿಲ್ಲ. ಇನ್ನೇನಪ್ಪ ಅಂತ ಕೇಳಿದ್ರ, ನಾವೇನ್ ಹೇಳಿದ್ವಪ್ಪ ಅಂತಂದ್ರ, ಬರೀ ಹೊತ್ತಿನ್ಯಾಗ ನೀವು ತಪ್ಪು ಮಾಡಿದ್ರ ಅಂಕ ಕಡಿಮೆ ಅಕ್ಕಾವ ಅಂತ ಹೇಳಿದ್ದೆವು. ಅದಕ್ಕೆ ಒಂದು ಸವಾಲಕ್ಕೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಆ ಪದ್ಯ ಮುಗಿದ ನಂತರ ಅಲ್ಲಿ ಫುಲ್ ಪಾಯಿಂಟ್ ಇಟ್ಟು ಮುಂದೆ ಸವಾಲು ಬರಿಬೇಕಾಗಿತ್ತು. ಆ ಪದ್ಯ ಮುಗಿದ ನಂತರ ಅದು ವಾಕ್ಯ ಹಂಗ ಸ್ಟಾರ್ಟ್ ಆಗೈತಿ. ಅವರು ವಾಕ್ಯನ ಹಿಡ್ಕೊಂಡು ಅಲ್ಲಿಂದನ ಬರ್ದಾರ, ಅದ್ರೊಳಗೂ ಮಿಸ್ಟೇಕ್ ಆಗೈತಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಆ ಮಿಸ್ಟೇಕ್ ಆದದ್ದು ಒಂದು ಪಾಯಿಂಟು, ಮತ್ತ ಇವರು ಹೊಡೆದಿರ್ತಕ್ಕಂತ ನಾಲ್ಕ ಉತ್ತರ ಕೂಡಿ ಐದು ಪಾಯಿಂಟ್ ಹಾಲು ಸಿರುಗುರವರು ಆಗ್ಯಾವ. ಅದಕ್ಕ ಸೋಲ ಗೆಲ್ಲುವಂತದ್ ಹೆಂಗಪ್ಪ ಅಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖ ಇದ್ದಂಗ. ಅದಕ್ಕೆ ಇವತ್ತಿನ ದಿವಸ ಹಾಲು ಸಿರುಗುರವರು ಐದ ಪಾಯಿಂಟ್ದಿಂದ ಜಯಶಾಲಿ ಆಗ್ಯಾರ ಅಂತೇಳಿ ಈ ಸಭಾದೊಳಗೆ ಹೇಳ್ತೇವೆ. ಅದಕ್ಕೆ ಎರಡು ಮೇಳಿನವರು ಕೂಡ್ಕೊಂಡು ಇನ್ನೂ ಒಂದೊಂದು ಸಂದ ಹಾಡ್ರಿ.